ಸ್ನೇಹಿತರೆ, ದೇಶಾದ್ಯಂತ 77ನೇ ಗಣರಾಜ್ಯೋತ್ಸವದ ಸಂಭ್ರಮ ಮುಗಿಲು ಮುಟ್ಟಿತ್ತು. ಆದರೆ ನಮ್ಮ ಮುಳಬಾಗಿಲಿನಲ್ಲಿ ನಡೆದ ಗಣರಾಜ್ಯೋತ್ಸವ ಈ ಬಾರಿ ತುಂಬಾನೇ ವಿಶೇಷವಾಗಿತ್ತು. ತಾಲೂಕು ನಾಡ ಹಬ್ಬಗಳ ಆಚರಣಾ ಸಮಿತಿ ಮತ್ತು ನಮ್ಮ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮ ಕೇವಲ ದೇಶಭಕ್ತಿಯ ಸಂಕೇತವಷ್ಟೇ ಆಗಿರದೆ ಅನ್ನದಾತರ ಸಾಧನೆಯನ್ನು ಕೊಂಡಾಡುವ ವೇದಿಕೆಯೂ ಆಗಿತ್ತು. ಹೌದು, ಕೃಷಿ ಇಲಾಖೆ ಮುಳಬಾಗಿಲು ತಾಲೂಕಿನಾದ್ಯಂತ ಕೃಷಿಯಲ್ಲಿ ಅದ್ಭುತ ಸಾಧನೆ ಮಾಡಿದ ರೈತರನ್ನು ಹುಡುಕಿ ಗುರುತಿಸಿತ್ತು. ಈ ರೈತರಿಗೆ ಸಾವಿರಾರು ಜನರ ಎದುರಿಗೆ ಸನ್ಮಾನ ಮಾಡಿ ಗೌರವಿಸುವ ಮಹತ್ ಕಾರ್ಯಕ್ಕೆ ಈ ವೇದಿಕೆ ಸಾಕ್ಷಿಯಾಯಿತು. ಈ ಸಮಾರಂಭದ ಪ್ರಮುಖ ಆಕರ್ಷಣೆ ಮತ್ತು ನಮ್ಮೆಲ್ಲರಿಗೂ ಹೆಮ್ಮೆ ತಂದ ಕ್ಷಣ ಅಂದರೆ ಅದು ಅರಿವು ಪ್ರಭಾಕರ್ ಅವರ ಸನ್ಮಾನ. ಮುಳಬಾಗಿಲು ತಾಲೂಕಿನ ಬೈರಕೂರು ಹೋಬಳಿಯ ತೊಂಡಹಳ್ಳಿ ಗ್ರಾಮದ ಬುಡ್ಡಪ್ಪನವರ ಪುತ್ರರಾದ ಅರಿವು ಪ್ರಭಾಕರ್ ಅವರು ಸಾಮಾನ್ಯ ರೈತರಲ್ಲ. ಸಾವಯವ ಕೃಷಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರುಗಳಿಸಿದ ಕೀರ್ತಿ ಇವರದ್ದು. ವಿಶೇಷವಾಗಿ ಗುಳಿ ರಾಗಿ ಪದ್ಧತಿಯನ್ನು ಅಳವಡಿಸಿಕೊಂಡು ರಾಗಿ ಬೆಳೆಯಲ್ಲಿ ಅತ್ಯಧಿಕ ಇಳುವರಿ ಪಡೆಯುವ ಮೂಲಕ ಇಡೀ ತಾಲೂಕಿಗೆ ಮಾದರಿಯಾಗಿದ್ದಾರೆ. ಇವರ ಈ ಕ್ರಾಂತಿಕಾರಿ ಕೃಷಿ ಪದ್ಧತಿಯನ್ನು ಗುರುತಿಸಿ ಶಾಸಕರು ಹಾಗೂ ಕೃಷಿ ಇಲಾಖೆ ಇವರಿಗೆ ಅದ್ದೂರಿ ಸನ್ಮಾನ ಮಾಡಿ ಗೌರವಿಸಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಪ್ರಭಾಕರ್ ಅವರು ಹೇಳಿದ ಮಾತುಗಳು ಪ್ರತಿಯೊಬ್ಬ ರೈತನಿಗೂ ದಾರಿದೀಪ. ನಮ್ಮ ಪೂರ್ವಜರು ಹಾಕಿಕೊಟ್ಟ ಹಾದಿಯೇ ನಮಗೆ ಶ್ರೀರಕ್ಷೆ. ರಾಸಾಯನಿಕ ಗೊಬ್ಬರಗಳು ಮಣ್ಣನ್ನು ಕೊಲ್ಲುತ್ತವೆ, ಆದರೆ ಸಾವಯವ ಕೃಷಿ ಮಣ್ಣನ್ನು ಉಳಿಸಿ ರೈತನನ್ನು ಬೆಳೆಸುತ್ತದೆ. ಪ್ರತಿಯೊಬ್ಬರೂ ಸಾವಯವ ಕೃಷಿ ಅಳವಡಿಸಿಕೊಂಡರೆ ಕಡಿಮೆ ಖರ್ಚಿನಲ್ಲಿ ಉತ್ತಮ ಇಳುವರಿ ಪಡೆಯಬಹುದು ಎಂದು ಕಿವಿಮಾತು ಹೇಳಿದರು. ನಿಜಕ್ಕೂ ಮುಳಬಾಗಿಲು ಮಣ್ಣಿನ ಮಾಣಿಕ್ಯಗಳನ್ನು ಗೌರವಿಸಿದ ಶಾಸಕ ಸಮೃದ್ಧಿ ಮಂಜುನಾಥ್ ಅವರು ಮತ್ತು ಕೃಷಿ ಇಲಾಖೆಗೆ ಧನ್ಯವಾದಗಳು. ಅರಿವು ಪ್ರಭಾಕರ್ ಅವರಂತಹ ಸಾಧಕರು ನಮ್ಮ ತಾಲೂಕಿನ ಹೆಮ್ಮೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.